ಸೌಂದರ್ಯ ಲಹರಿಯ ಕೊನೆಯ ನೂರನೆಯ ಶ್ಲೋಕ, ಫಲಶ್ರುತಿ ಮತ್ತು ಶರಣಾಗತಿ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಪ್ರದೀಪಜ್ವಾಲಾಭಿಃ ದಿವಸಕರನೀರಾಜನವಿಧಿಃ ಸುಧಾಸುತೆ ಚಂದ್ರೋಪಲಜಲಲವೈರಾಗ್ಯರಚನಾ ಸ್ವಕೀಯೈರಂಭೋಭಿಃ ಸಲಿಲನಿಧಿಸೌಹಿತ್ಯಕರಣಂ ತ್ವದೀಯಾಭಿರ್ವಾಗ್ಭಿಃ ಸ್ತವ ಜನನಿ ವಾಚಾಂ ಸ್ತುತಿರಿಯಂ.
ಅರ್ಥ: ಹೇ ತಾಯಿ ಜಗನ್ಮಾತೆ, ನನ್ನ ಕೈ ದೀವಟಿಕೆಯಿಂದ ಸೂರ್ಯನಿಗೆ ಆರತಿ ಮಾಡಿದ ಹಾಗೆ ಸಹಜವಾದ ಚಂದ್ರಕಾಂತ ಮಣಿಗಳಿಂದ ಹೊರಬರುತ್ತಿರುವ ಜಲಬಿಂದುಗಳಿಂದ, ಎಂದರೆ ಚಂದ್ರಕಾಂತ ಶಿಲೆಯ ಮೇಲೆ ಮಂಜುಹನಿಗಳಲ್ಲಿದ್ದು ಅವು ಮತ್ತೆ ನೀರಾಗಿ ಝಳಝಳ ಹರಿದಿರುವಾಗ ಆ ನೀರಿನಿಂದಲೇ ಚಂದ್ರನಿಗೆ ಅರ್ಘ್ಯ ಕೊಟ್ಟ ಹಾಗೆ, ಅದರದೇ ನೀರಿನಿಂದ ಸಾಗರನಿಗೆ ತರ್ಪಣ ಕೊಟ್ಟ ಹಾಗೆ, ನಿನ್ನಿಂದ, ನಿನ್ನ ಅಪಾರ ಕರುಣೆಯಿಂದ ನನ್ನ ಮನಸ್ಸಿಗೆ ನೀನೇ ತೋರಿದ ನಿನ್ನ ಸ್ವರೂಪವಾದ ವಾಕ್ಕುಗಳನ್ನು ಕೂಡಿಸಿ ನಿನ್ನ ಈ ಶ್ಲೋಕಗಳನ್ನು ಸ್ತೋತ್ರಗಳನ್ನಾಗಿ ರಚಿಸಿ ನಿನ್ನನ್ನು ನಾನು ಸ್ತುತಿಸುತ್ತಿದ್ದೇನೆ. ಈ ಶ್ಲೋಕದಲ್ಲಿರುವ ಆದಿಶಂಕರರ ವಿನಯವನ್ನು ಗಮನಿಸಿ. ಒಂದಿಷ್ಟು ಓದು, ಒಂದು ಡಿಗ್ರಿ, ಒಳ್ಳೆಯ ಉದ್ಯೋಗ, ಅಂತಸ್ತು, ಒಂದಷ್ಟು ಹಣ, ಕಥೆಗಳೋ ಕಾದಂಬರಿಗಳೋ ಪಡೆದು ಬರೆದು ಪಡೆದ ಗೌರವ ಸನ್ಮಾನಗಳು ಯಾವುದಾದರೂ ಬರುತ್ತಲೂ ನಮ್ಮಲ್ಲಿ ಉಂಟಾಗುವ ಅಹಂ ಎಷ್ಟು ದೊಡ್ಡದು. ನಾನು ಇಂತಹದ್ದನ್ನು ಬರೆದೆ, ಅದು ಮಾಡಿದೆ, ಇದು ಮಾಡಿದೆ, ಈ ದಾನ ಮಾಡಿದೆ, ಇಂತಹ ಪರೋಪಕಾರ ಮಾಡಿದೆ ಎಂದೆಲ್ಲ ನಮ್ಮನ್ನು ನಾವೇ ಹೊಗಳಿಕೊಳ್ಳುತ್ತಾ ಯಾರನ್ನಾದರೂ ಹಿಡಿದು ಅವರಿಂದ ಹೊಗಳಿಸಿಕೊಳ್ಳದೆ ಹೋದರೆ ನಿದ್ರೆ ಮಾಡಲಾಗದ ಮನಸ್ಸು ನಮ್ಮದು. ಸರ್ವದೇವತೆಗಳನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ರಚಿಸಿದ ಸ್ತೋತ್ರಗಳೆಲ್ಲ ವೇದ ಸಮಾನ ಪ್ರತಿಪತ್ತಿ ಮಹಾತ್ಮ್ಯ ಉಂಟಾಗುವಂತೆ ರಚಿಸಿ ಅತಿ ಸಣ್ಣ ವಯಸ್ಸಿನಲ್ಲೇ ಯಾವತ್ ಭಾರತಕ್ಕೂ ಮಹಾ ಆಚಾರ್ಯನಾಗಿ ಜಗದ್ಗುರುವಾದ ಆ ಮಹಾನುಭಾವನಲ್ಲಿನ ವಿನಯ, ಆತ್ಮಾರ್ಪಣ, ಅಕುಂಠಿತ ಭಕ್ತಿಯಲ್ಲಿ ಕೋಟಿಯಲ್ಲಿ ಒಂದು ಅಂಶವನ್ನಾದರೂ ನಾವು ಪಡೆಯಬಲ್ಲೆವಾದರೆ ನಮ್ಮ ವಿದ್ಯೆ, ಶ್ರೀವಿದ್ಯಾ ಸಾಧನೆ, ಈ ಸೌಂದರ್ಯ ಲಹರಿ ಪಾರಾಯಣ ಎಲ್ಲದರ ಪ್ರಯೋಜನವನ್ನು ಸಾಧಿಸಿದ ಹಾಗೆ. ಆಹಾ, ಎಂತಹ ಶರಣಾಗತಿ, ಎಂತಹ ಸತ್ಯ ಪ್ರವಚನ, ಎಂತಹ ವಿನಯಶೀಲತೆ, ಎಂತಹ ಆತ್ಮಾರ್ಪಣ ಆ ಜಗದ್ಗುರುವಿನದು. ಸರ್ವಶಕ್ತಿ ಸ್ವರೂಪಿಣಿಯಾದ ಜಗನ್ಮಾತೆಯನ್ನು, ಸರ್ವವ್ಯಾಪಕನಾದ ಜಗತ್ಪಿತ ಈಶ್ವರನನ್ನು ಸ್ವಯಂ ದರ್ಶನ ಮಾಡಿ ಅವರ ಕರುಣೆಯಿಂದ ಸೌಂದರ್ಯ ಲಹರಿಯ ಮೂಲ ಭಾವವನ್ನು ಈಶ್ವರನಿಂದ ಈಶ್ವರ ವಾಣಿಯಾಗಿ ಪಡೆದ ಅನನ್ಯ ತಪಸ್ಸಂಪನ್ನರು ಅಪರಶಂಕರರೂ ಆದ ಶ್ರೀ ಶಂಕರಾಚಾರ್ಯರು ತನ್ನ ಕವಿತ್ವವೆಲ್ಲ ಸೂರ್ಯನ ಮುಂದೆ ಇಟ್ಟ ದೀವಟಿಗೆಯಂತೆ, ಚಂದ್ರನಿಗೆ ಮಂಜಿನ ಹನಿಗಳಿಂದ ಅರ್ಘ್ಯ ಕೊಟ್ಟಂತೆ, ಸಮುದ್ರನಿಗೆ ಅವನ ನೀರಿನಿಂದಲೇ ತರ್ಪಣ ಕೊಟ್ಟಂತೆ ಆ ತಾಯಿ ಪ್ರಸಾದಿಸಿದ ಆ ತಾಯಿಯ ಅಮೃತ ವಾಕ್ಕುಗಳಿಂದ ಆ ತಾಯಿಯನ್ನೇ ಸ್ತುತಿಸಿದೆನೇ ಹೊರತು ಇದರಲ್ಲಿ ನನ್ನ ದೊಡ್ಡತನವೇನೂ ಇಲ್ಲ ಎಂದು ಹೇಳಿಕೊಂಡಿದ್ದಾರೆ. ಜಗದ್ಗುರುಗಳ ವಿನಮ್ರತೆ ಎಂತಹ ಅಮೂಲ್ಯವಾದದ್ದು ಎಂಬುದನ್ನು ನಮಗೆ ಊಹಿಸಲು ಸಾಧ್ಯವಿಲ್ಲ. ಅವರ ಕವಿತ್ವ ಅಮೃತ ಕವಿತಾ ಝರಿ. ಆ ಮಹದ್ಗುರು ಅನುಬಂಧದಲ್ಲಿ ತೋ ಕೊಟ್ಟಿರುವ ನಮ್ಮ ಭವಾನಿ ಭುಜಂಗ ಪ್ರಯಾತ ಸ್ತೋತ್ರದಲ್ಲಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳನೆಯ ಶ್ಲೋಕಗಳಲ್ಲಿ ಏನು ಹೇಳಿದ್ದಾರೆ ಎಂಬುದನ್ನು ಇಲ್ಲಿ ಅನ್ವಯಿಸಿ ನೋಡಿದರೆ ಅವರ ಆ ಜಗದ್ಗುರುವಿನ ವಿನಮ್ರತೆ ಎಂತಹುದು ಎಂಬುದನ್ನು ಅರಿಯಲು ಅನುಕೂಲವಾಗುತ್ತದೆ. ಈ ನೂರನೆಯ ಶ್ಲೋಕ ಪಾರಾಯಣದ ಈ ನೂರನೆಯ ಶ್ಲೋಕ ಪಾರಾಯಣದಿಂದ ಸಕಲ ಕಾರ್ಯಸಿದ್ಧಿ ಜಯ ಉಂಟಾಗುತ್ತದೆ. ಆ ಆದಿಗುರುವಿನ ಪ್ರತಿ ಸ್ತೋತ್ರವು ಮಂತ್ರ ತಂತ್ರ ಯಂತ್ರ ಭಕ್ತಿಪೂರಿತ ಶರಣಾಗತಿಯಿಂದ ಕೂಡಿದ ಮಹಾನಿಧಿಗಳು. ಅವರು ರಚಿಸಿದ ಸ್ತೋತ್ರಗಳನ್ನು ಓದಲು, ಅರ್ಥ ಮಾಡಿಕೊಳ್ಳಲು ನಮ್ಮ ಈ ಒಂದು ಜನ್ಮ ಸಾಲದು. ಪ್ರತಿಯೊಂದು ಸ್ತೋತ್ರವು ಅವರ ಅನುಭವದಿಂದ, ಅವರ ತಪಶಕ್ತಿಯಿಂದ ಉದ್ಭವಿಸಿ ವೇದ ಸಮಾನವಾದ ಪ್ರತಿಪತ್ತಿಯಿಂದ ಕೂಡಿದವು. ಅವನ್ನು ಪಾರಾಯಣ ಮಾಡಿದರೆ ಸಾಕು, ಧ್ಯಾನ ಸಮಾಧಿ ಪಡೆದಂತೆಯೇ. ಈ ಸೌಂದರ್ಯ ಲಹರಿ ಅವರ ಸ್ವಾನುಭವಗಳೆನ್ನುವ ಮಣಿಗಳ ಸಮಾಹಾರ. ನಾವು ಆ ಜಗದ್ಗುರುಗಳ ಹೆಜ್ಜೆಯಲ್ಲಿ ನಡೆದು ಅವರ ಈ ಸೌಂದರ್ಯ ಲಹರಿಯನ್ನು ಭಕ್ತಿಯಿಂದ ಪಾರಾಯಣ ಮಾಡಿದರೆ ಸಾಕು, ಅವರು ಸ್ವಯಂ ದರ್ಶಿಸಿದ ಜಗನ್ಮಾತೆ ಜಗತ್ಪಿತರ ದರ್ಶನ ನಮಗೂ ಲಭ್ಯವಾಗುತ್ತದೆ. ಕುಶಂಕೆಗಳು ಕುಯುಕ್ತಿಗಳನ್ನು ಬಿಟ್ಟು ಅನಗತ್ಯ ಸಂದೇಹಗಳನ್ನು ಮಾಡದೆ ಪಾರಾಯಣ ಮಾಡಿ ಉದ್ಧಾರವಾಗೋಣ. ಆದಿಶಂಕರರು ತಮ್ಮ ಹದಿನಾಲ್ಕು ಶಿಷ್ಯರನ್ನು ಅದ್ವೈತ ಮತ ಪ್ರಚಾರಕರಾಗಿಯೂ ಗ್ರಂಥ ಪ್ರಚಾರಕರಾಗಿಯೂ ನಿಯಮಿಸಿ ಅವರು ಯಾರನ್ನು ತಮ್ಮ ಹಿಂದೆ ಬರಬೇಡಿರೆಂದು ನಿರ್ಬಂಧಿಸಿ ತಾವೊಬ್ಬರೇ ಮಹಾಪ್ರಸ್ಥಾನಕ್ಕಾಗಿ ಹಿಮಾಲಯಕ್ಕೆ ಹೊರಟು ಹೋದರು. ಶಿಷ್ಯರ ಬಂಧನ ಕೊನೆಗಳಿಗೆಯಲ್ಲಿ ಮೋಕ್ಷಪಥಕ್ಕೆ ಅಡ್ಡಿ ಬರಬಾರದೆಂದು ಭಾವಿಸಿದ ಆ ಪರಮ ಗುರುವು ತಮ್ಮ ಶಿಷ್ಯರಿಗೆ ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರಸಾದಿಸಿ ನಿರ್ಮೋಹತ್ವ, ನಿರಾಡಂಬರತ್ವ, ನಿಶ್ಚಲ ತತ್ವದಿಂದ ಮಹಾಕವಿತ್ವ ಸ್ವರೂಪರಾಗಿ, ಸರಸ್ವತಿ ಸ್ವರೂಪರಾಗಿ ತಮ್ಮ ಉತ್ಕ್ರಾಂತಿಯನ್ನು ಅತಿ ಗೋಪ್ಯವಾಗಿ ಸಾಧಿಸಿದರು. ಅವರು ಭೌತಿಕವಾಗಿ ಈಗ ಇಲ್ಲದೇ ಇರಬಹುದು, ಆದರೆ ಅವರ ಪ್ರತಿ ಸ್ತೋತ್ರದಲ್ಲೂ ಪ್ರತಿಯೊಂದು ಮಾತಿನಲ್ಲೂ ಸ್ವಚ್ಛವಾದ ನಡವಳಿಕೆಗಳಿಂದ ಅಕ್ಷರ ರೂಪರಾಗಿ ಈ ಭಾರತ ದೇಶಕ್ಕಷ್ಟೇ ಅಲ್ಲ, ಯಾವತ್ ಪ್ರಪಂಚಕ್ಕೂ ಚಿರಂಜೀವಿಗಳಾಗಿ ಚಿರ ಯಶಸ್ಸು ಹೊಂದಿದವರಾಗಿ ಅವರ ಯಾವುದೇ ಸ್ತೋತ್ರವನ್ನು ಓದಿದರೂ ಆ ಭಕ್ತರ ಹೃದಯಗಳಲ್ಲಿ ಚಿರಂಜೀವಿಯಾಗಿ ಪರಮ ಗುರುವಾಗಿ ನಿಂತರು, ನಿಂತಿದ್ದಾರೆ, ನಿಂತಿರುತ್ತಾರೆ.
ನಮಗೆ ಗುರುವು ದೊರಕಲಿಲ್ಲ, ಗುರುಬೋಧಿಯಿಲ್ಲದೆ ಯಾವ ಪೂಜೆಯನ್ನಾದರೂ ಹೇಗೆ ತಾನೇ ಮಾಡಬಲ್ಲೆವು ಎಂದು ಬಾಧೆ ಪಡದೆ ನಾವು ಆದಿಶಂಕರರನ್ನು ಮಿಂಚಿದ ಪರಮ ಗುರುವು ಬೇರೊಬ್ಬರಿಲ್ಲವೆಂದು ತಿಳಿದು ಅವರಿಗೆ ಏಕಲವ್ಯ ಶಿಷ್ಯರಾಗಿ ಅವರ ಸ್ತೋತ್ರಗಳನ್ನು ಕಂಠಸ್ಥ ಮಾಡಿ ಹೃದಯಸ್ಥ ಮಾಡಿಕೊಂಡರೆ ಸಾಕು, ಗುರುಬೋಧೆ ತನ್ನಷ್ಟಕ್ಕೆ ತಾನೇ ಲಭ್ಯವಾಗುತ್ತದೆ ಆ ಸ್ತೋತ್ರಗಳಲ್ಲಿನ ಆಚಾರ್ಯ ವಾಣಿಯಾಗಿ. ಶ್ರೀಚಕ್ರ ಪೂಜೆ ದಿನವೂ ಮಾಡಲಾರದವರು, ಸಮಯವಿಲ್ಲದವರು, ಶ್ರೀಚಕ್ರ ಪೂಜೆ ಮಾಡಲು ಭಯಪಡುವವರು, ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ ಮಾಡುವವರು, ಮಾಡಲಾಗದವರು ಯಾರಾದರೂ ಸರಿಯೇ, ಪ್ರತಿದಿನ ಸೌಂದರ್ಯ ಲಹರಿಯ ನೂರು ಶ್ಲೋಕಗಳನ್ನು, ಇಲ್ಲ ಒಂದೊಂದು ಅಧ್ಯಾಯದಂತೆ ಕೆಲವು ಶ್ಲೋಕಗಳನ್ನು ಭಕ್ತಿ ಶ್ರದ್ಧೆಗಳಿಂದ ಪಾರಾಯಣ ಮಾಡಿದರೆ ಸಾಂಗೋಪಾಂಗವಾಗಿ ಶ್ರೀ ಚಕ್ರಾರ್ಚ ಶ್ರೀಚಕ್ರಾರ್ಚನೆ ಮಾಡಿದ ಫಲ ದೊರೆಯುವುದು. ಜಗನ್ಮಾತೆಯ ಅಪಾರ ಕರುಣೆಯುಂಟಾಗಬೇಕೇ ಹೊರತು ನಾವು ಪಡೆಯಲಾರದ್ದು ಎಂಬುದು ಏನೂ ಇಲ್ಲ. ಅದಕ್ಕೆ ನಾವು ಮಾಡಬೇಕಾದ್ದು ಶ್ರದ್ಧಾ ಭಕ್ತಿಗಳಿಂದ ಕೂಡಿದ ಪಾರಾಯಣ. ಜಗದ್ಗುರುವಿಗೆ ನಮಸ್ಕಾರ ಮಾಡಿ ಪಾರಾಯಣ ಮಾಡೋಣ. ಆ ಜಗನ್ಮಾತೆಯ ಕೃಪೆಗೆ ಪಾತ್ರರಾಗೋಣ. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.